ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಅಲ್ಲಿ ಆಡಿಯನ್ಸ್ ಕೊಡಿ. ಸರಿ,
Okay. You open your mobile and open our WhatsApp group. This WhatsApp group. Now diagram. Are you seeing the diagram? Received? Okay. Okay. Write down.
ಎಲ್ಲರಿಗೂ ಕಾಣಿಸ್ತಿದ್ಯಾ? ಎಲ್ಲ ಬರ್ಕೊಂಡ್ರ ಈ ಡಯಾಗ್ರಾಮ್ನ? Should I go for next question, sir? There are few more questions.
Close करो.
Okay.
ये क्या है? ये क्या रखा है? Having the capacity one thousand liter, so that we can get available enough quantity of the Jivamritam to utilize. In the bottom of the tank, there is an outlet. It is a lower outlet for washing the tank by the water, so that all impurities will go out.
From the bottom, now nine inch above, there is one outlet. And through that outlet, there is a filter, jali, net. And in lower tank, when you prepare Jivamruta, overnight don't stir it. Liquid base Jivamruta will come up upon this level. Solid base Jivamruta will settle in the bottom. Next day, you switch off the, switch on the cork. The filter Jivamruta is coming in the lower tank, and through the lower tank, through canals, it will go to the crops.
ಇಲ್ಲಿ ಎರಡು ತೊಟ್ಟಿಗಳು ಕಾಣಿಸ್ತಾ ಇದೆ. ಈ ಮೊದಲನೇ ತೊಟ್ಟಿ ದೊಡ್ಡ ತೊಟ್ಟಿ ಇದೆ, ಇದು ಭೂಮಿಯಿಂದ ಮೂರಿಂದ ನಾಲ್ಕು ಅಡಿ ಮೇಲಕ್ಕಿದೆ. ಈ ತೊಟ್ಟಿಯಲ್ಲಿ ಜೀವಾಮೃತವನ್ನ ಮಿಶ್ರಣ ಮಾಡ್ತೇವೆ ನಾವು. ಇದರಲ್ಲಿ ಎರಡು ನೆಲ್ಲಿಗಳು ಕಾಣಿಸ್ತದೆ. ಒಂದು ತೊಟ್ಟಿಯ ಅತಿ ತಳಭಾಗದಲ್ಲಿ ಒಂದು, ಒಂದು ತೊಟ್ಟಿಯ ಒಂಬತ್ತಿಂದ ಹತ್ತು ಇಂಚು ಮೇಲ್ಭಾಗದಲ್ಲಿ ಒಂದು. ಈ ಮಿಶ್ರಣ ಆಗಿರುವಂಥ ಮಿಶ್ರಣದಲ್ಲಿ ಒಂದಷ್ಟು ಗಟ್ಟಿ ಅಂದ್ರೆ ಡಿಸಾಲ್ವ್ ಆಗದೆ ಇರುವಂಥ, ಕರಗದೆ ಇರುವಂಥಷ್ಟು ಪದಾರ್ಥಗಳು ಉಳ್ಕೊಳ್ತದೆ. ನೀವು ಮಿಶ್ರಣ ಮಾಡಾದ್ಮೇಲೆ ಈ ನೆಲ್ಲಿಯಿಂದ ತಗೊಂಡಾಗ ನಿಮಗೆ ಗಟ್ಟಿ ಪದಾರ್ಥಗಳು ಸೆಡಿಮೆಂಟ್ ಅಂದ್ರೆ ಕೆಳಗಡೆಗೆ ಇಲ್ಲಿ ಶೇಖರಣೆ ಆಗ್ತದೆ. ಈ ಒಂಬತ್ತು ಇಂಚಿಂದ ಮೇಲ್ಗಡೆ ಇರುವಂಥ ನೆಲ್ಲಿಯಲ್ಲಿ ಮುಂದೆ ಒಂದು ಫಿಲ್ಟರ್ ಅಥವಾ ಜಾಲರಿಯನ್ನ ಅಲ್ಲಿ ಅಳವಡಿಸಲಾಗಿರುತ್ತೆ. ಈ ಜಾಲರಿಯಿಂದ ಅಳವಡಿಸಲಾಗಿರುವಂಥ ಈ ನೆಲ್ಲಿಯಿಂದ ನೀರು ಓಪನ್ ಮಾಡಿದಾಗ ಜೀವಾಮೃತ ಮಿಶ್ರಣವು ಈ ಜಾಲರಿಯಲ್ಲಿ ಶುದ್ಧೀಕರಿಸಿ ಕೆಳಗಿರುವಂಥ ತೊಟ್ಟಿಗೆ ಬರ್ತದೆ. ಈ ತೊಟ್ಟಿಗೆ ಬಂದಿರುವಂಥ ಜೀವ ಜೀವಾಮೃತವನ್ನು ನೇರವಾಗಿ ನೀವು ನಿಮ್ಮದ ಯಾವುದೇ ನೀರಾವರಿ ಪದ್ಧತಿಗೆ ನೇರವಾಗಿ ಕೊಟ್ಕೋಬೋದು. ಇದು ಉಳ್ಕೊಂಡಿರುವಂಥ ಸ್ಲರಿ ಏನಿರುತ್ತೆ ಈ ಈ ಔಟ್ಲೆಟ್ ಅನ್ನುವಂಥ ಏನು ನಲ್ಲಿ ಇದೆ, ಇದರಿಂದ ಆಚೆ ತಕ್ಕೋಬೋದು. ಸೊ ಇದು ಹೀಗೆ ಮಾಡಿಕೊಂಡ್ರೆ ನಮಗೆ ಅತಿ ಹೆಚ್ಚು ಅನುಕೂಲಕರವಾದಂಥ ಜೀವಾಮೃತ ಮಾಡ್ಬೋದು.
समझ में आ गया?
ಅರ್ಥ ಆಗ್ತಿದ್ಯಾ?
Okay. After withdrawal of liquid Jivamrutam, after withdrawal of liquid Jivamrutam,
ಈ ದ್ರವ ರೂಪದಲ್ಲಿರುವಂಥ ಜೀವಾಮೃತವನ್ನ ಆಚೆ ತಗೊಂಡ ಮೇಲೆ
in bottom there will be a solid base Jivamrutam.
ಈ ಕೆಳಗಡೆ ಇರುವಂಥ ನೆಲ್ಲಿಯಿಂದ ಸಾಲಿಡ್ ಫಾರ್ಮಲ್ಲಿ ಇರುವಂಥದ್ದು ಅಂದ್ರೆ ಗಟ್ಟಿಯಾಗಿರುವಂಥದ್ದನ್ನ ಆಚೆ ತೆಗಿಬೋದು.
This is the best culture of the Jivamrutam.
ಇದು ಅತ್ಯಂತ ಉತ್ತಮ ಉತ್ತು ಅತ್ಯುತ್ತಮವಾದಂಥ ಪ್ರಾಕ್ಟೀಸ್ ಅಥವಾ ಇದು ಅತ್ಯುತ್ತಮವಾದಂಥ ಪದ್ಧತಿಯಾಗಿ ಜೀವಾಮೃತ ಮಾಡೋದ್ರಲ್ಲಿ ಇಷ್ಟವರೆಗೂ ಯಶಸ್ವಿಯಾಗಿದೆ.
After withdrawal of the liquid Jivamritam, add nine hundred liter water in the tank. Don't utilize, yeah. After withdrawal of the liquid Jivamritam, add nine hundred liter water in the tank. Don't utilize jaggery. Don't utilize pulses flour. No. Only water. Stir it well. Keep it forty-eight hours. Again you will get Jivamritam second time.
ಒಂದು ಸಲ ಜೀವಾಮೃತವನ್ನ ತಗೊಂಡ್ಮೇಲೆ ಎರಡನೇ ಸಲಕ್ಕೆ ಬರೀ ನೀರನ್ನ ತುಂಬಿಸಿ, ಆ ತೊಟ್ಟಿಯ ತುಂಬ ನೀರನ್ನ ತುಂಬಿಸಿದ್ರೆ ಸಾಕು. ಈ ಸ್ಲರಿ ಹಾಗೆ ಉಳಿದಿದ್ರೆ ಅದನ್ನ ಬರೀ ನೀರು ತುಂಬಿಸಿ ನಲವತ್ತೆಂಟು ಅದನ್ನ ಒಂದ್ಸಲ ಮಿಶ್ರಣ ಮಾಡಿ ನಲವತ್ತು ಗಂಟೆ ಗಂಟೆ ಆದ್ಮೇಲೆ ಮತ್ತೆ ಪುನಃ ಅದನ್ನ ನೀವು ಬಳಸೋಕೆ ಯೋಗ್ಯವಾಗಿರುವಂಥ ಜೀವಾಮೃತ ರೆಡಿ ಆಗುತ್ತೆ.
That means from one ten kilograms cow dung, you can prepare double Jivamritam.
ಒಂದು ಸಲ ಯೂಸ್ ಮಾಡುವಂಥ ಬೆಲ್ಲ, ದ್ವಿದಳ ಧಾನ್ಯದ ಹಿಟ್ಟು ಮತ್ತೆ ಸಗಣಿಯನ್ನ ಎರಡನೇ ಸಲನೂ ಯೂಸ್ ಮಾಡಿ, ಅಂದ್ರೆ ಒಂದು ಸಲಕ್ಕೆ ಬೇಕಾಗಿರೋದು ಎರಡು ಸಲ ಯೂಸ್ ಮಾಡುವಂಥ ಶಕ್ತಿ ಸಗಣಿ ಮತ್ತೆ ಆ ಮಿಶ್ರಣದಲ್ಲಿ ಮತ್ತೆ ಉಳ್ಕೊಂಡಿರುತ್ತೆ. ಮತ್ತೆ ನೀರು ಹಾಕಿ ನೀವು ಕದರಿ ಮತ್ತೆ ಇನ್ನೊಂದು ಸಲ ಅದನ್ನ ಬಳಸ್ಬೋದು.
But not third time.
ಆದ್ರೆ ಮೂರನೇ ಸಲಕ್ಕೆ ಅದು ಯೋಗ್ಯವಾಗಿರೋದಿಲ್ಲ, ಎರಡನೇ ಸಲಕ್ಕೆ ಸಾಕು.
After withdrawal of both Jivamritam, add water, wash the tank, and from the lower outlet, the water will be withdrawn, and again you can prepare the Jivamritam.
ಮೂರನೇ ಸಲ ಮಾಡ್ಬೇಕಾದ್ರೆ ಅಥವಾ ಇನ್ನೊಂದು ಸಲ ಆದ್ಮೇಲೆ, ಎರಡನೇ ಸಲ ಮಾಡಾದ್ಮೇಲೆ ಅದನ್ನು ಸರಿಯಾಗಿ ತೊಳೆದು ಇನ್ನೊಂದು ಸಲ ಮಾಡ್ಕೊಳ್ಳುವಂಥದ್ದು ಸರಿಯಾದ ಪದ್ಧತಿ ಆಗುತ್ತೆ. ಅಂದ್ರೆ ನೀರಿನಿಂದ ತೊಳೆದು ಈ ಔಟ್ಲೆಟ್ ಏನಿದೆ ಇದ್ರ ಮುಖಾಂತರ ಪೂರ್ತಿ ಎಲ್ಲವನ್ನು ತೆಗೆದಾದ್ಮೇಲೆ ಮತ್ತೆ ಇನ್ನೊಂದು ಹೊಸ ಕಲ್ಚರ್ ಮಾಡ್ಕೊಂಡ್ರೆ ಅದು ಒಳ್ಳೆ ನಿಮಗೆ ರಿಸಲ್ಟ್ ಅಥವಾ ಒಳ್ಳೆ ನಿಮಗೆ ಪರಿಣಾಮಕಾರಿಯಾದಂಥ ರಿಸಲ್ಟ್ನ ಕೊಡೋಕೆ ಅನುಕೂಲ ಮಾಡಿಕೊಡುತ್ತೆ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.